Hi friends, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ನ ಮೇಲೆ ಕ್ಲಿಕ್ ಮಾಡಿ. ಹಾಯ್ ಫ್ರೆಂಡ್ಸ್, ಕೆಲವು ಮಂದಿ ರೊಮ್ಯಾನ್ಸ್, ಬದ್ಧತೆ, ಮದುವೆ ಬಗ್ಗೆ ತುಂಬ ಆಸಕ್ತಿ ಹೊಂದಿರುವರು ಮತ್ತು ಸಂಬಂಧವನ್ನು ಕೂಡ ಅಷ್ಟೇ ಗಂಭೀರವಾಗಿ ಪರಿಗಣಿಸುತ್ತಾರೆ. ಮತ್ತು ನೀವು ಈ ರಾಶಿ ಚಕ್ರದವರೊಂದಿಗೆ ಡೇಟಿಂಗ್ ನಡೆಸುತ್ತಲಿದ್ದರೆ ಆಗ ನೀವು ಇವರನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವುದು ಅತಿ ಅವಶ್ಯಕ. ಆ ರಾಶಿಗಳು ಯಾವುವೆಂದು ನೋಡೋಣ ಬನ್ನಿ. ಧನು. ಧನು ರಾಶಿಯವರು ಯಾವಾಗಲೂ ಸ್ವತಂತ್ರವನ್ನು ಇಷ್ಟಪಡುವವರು ಮತ್ತು ಸಂಬಂಧಗಳಲ್ಲಿ ಒಳಗೊಳ್ಳುವರು. ಅವರ ರೆಕ್ಕೆಗಳನ್ನು ಕತ್ತರಿಸುತ್ತದೆ ಎಂದು ಭಾವಿಸುವರು. ಈ ರಾಶಿಯವರು ಯಾವಾಗಲೂ ಹೊಸತನ್ನು ಪ್ರಯತ್ನಿಸುತ್ತಾ ಇರುವರು ಮತ್ತು ಬೇಗನೆ ಯಾವುದೇ ವಿಚಾರದಲ್ಲಿ ಬೇಸರಗೊಳ್ಳುವರು. ಅದು ಸಂಬಂಧ ಕೂಡ ಆಗಿರಬಹುದು. ಇವರ ಸಂಗಾತಿಯು ಇವರ ವೇಗಕ್ಕೆ ಅನುಗುಣವಾಗಿ ಇರಬೇಕು ಮತ್ತು ಸಂಬಂಧವೂ ಕೂಡ ಕುತೂಹಲಕಾರಿಯಾಗಿರುವಂತೆ ನೋಡಿಕೊಳ್ಳಬೇಕು. ಇಲ್ಲವಾದಲ್ಲಿ ಧನುರಾಶಿಯವರು ಸಂಬಂಧದಿಂದ ದೂರವಾಗಲು ಎರಡನೇ ಸಲ ಯೋಚಿಸಲ್ಲ. ಆದಾಗ್ಯೂ ಇವರು ಯಾರೊಂದಿಗಾದರೂ ಪ್ರೀತಿಯಲ್ಲಿ ಬಿದ್ದರೆ ಅವರು ಪ್ರೀತಿಯನ್ನು ಆನಂದಿಸುವರು ಮತ್ತು ನಂಬಿಕಸ್ಥ ಜೊತೆಯಾಗಿರುವರು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ತುಂಬ ಭೋಗಕಸ್ಥ ವ್ಯಕ್ತಿಗಳು ಎಂದು ಹೇಳಲಾಗುತ್ತದೆ. ಈ ರಾಶಿಯ ವ್ಯಕ್ತಿಗಳು ಅತ್ಯುತ್ಸಾಹಿಗಳು ಮತ್ತು ಜಾಣರು. ಪ್ರೀತಿಯ ವಿಚಾರದಲ್ಲಿ ಇವರು ತುಂಬ ನಂಬಿಕಸ್ಥರು. ಆದರೆ ಸಂಬಂಧದ ವಿಚಾರದಲ್ಲಿ ವೃಶ್ಚಿಕ ರಾಶಿಯವರು ವಿಶ್ವಾಸದ ಸಮಸ್ಯೆಯಾಗುವುದು ಮತ್ತು ತಮ್ಮ ಆಯ್ಕೆ ಸರಿಯಾಗಿದೆ ಎಂದು ಖಚಿತಪಡಿಸಿಕೊಂಡ ಬಳಿಕವಷ್ಟೇ ಇವರು ಸಂಬಂಧದಲ್ಲಿ ಮುಂದುವರಿಯುತ್ತಾರೆ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ತಮ್ಮ ಮೇಲೆ ಯಾರಾದರೂ ಪ್ರಾಬಲ್ಯ ಸಾಧಿಸುವುದು ಇಷ್ಟವಾಗಲ್ಲ ಮತ್ತು ಇವರ ನಡತೆಯ ಯಾವಾಗಲೂ ಅನಿರೀಕ್ಷಿತವಾಗಿರುವುದು. ಇವರು ಸಂಬಂಧದ ಬಗ್ಗೆ ಅವಾಸ್ತವಿಕ ಕಲ್ಪನೆ ಹೊಂದಿರುವರು ಮತ್ತು ನಿಜವಾದ ಜಗತ್ತಿಗೆ ಬಂದಾಗ ಇವರು ಭ್ರಮ ನಿರಸಗೊಳ್ಳುವರು. ಇವರು ಯಾವುದೇ ರೀತಿಯ ಟೀಕೆಗಳನ್ನು ಧನಾತ್ಮಕವಾಗಿ ಸ್ವೀಕರಿಸುವುದಿಲ್ಲ. ಇನ್ನು ಮೇಷರಾಶಿ. ಮೇಷರಾಶಿಯವರು ತಾಳ್ಮೆ ಇಲ್ಲದೆ ಇರುವ ಮತ್ತು ಹಠಾತ್ ಆಗಿ ಪ್ರತಿಕ್ರಿಯಿಸುವರು. ಇವರ ಪರವಾಗಿ ಯಾವುದೇ ವಿಚಾರವು ಸಾಗದೇ ಇದ್ದರೆ ಆಗ ಅವರು ತಮ್ಮ ಸಂಗಾತಿಯನ್ನು ಕಡೆಗಣಿಸುವರು ಮತ್ತು ಬೇರೆ ಜೊತೆಗಾರರನ್ನು ಹುಡುಕುವರು. ತಮ್ಮ ಸಂಗಾತಿಯಿಂದ ಉನ್ನತ ಮಟ್ಟದ ನಿರೀಕ್ಷೆಯನ್ನು ಇಟ್ಟುಕೊಳ್ಳುವುದು ಕೂಡ ಇವರು ಸಂಬಂಧಗಳಲ್ಲಿ ಬದ್ಧತೆ ಪ್ರದರ್ಶಿಸಲು ಹೆಚ್ಚಿನ ಸಮಯ ತೆಗೆದುಕೊಳ್ಳುವರು. ಇನ್ನು ತುಲಾರಾಶಿ. ತುಲಾರಾಶಿಯವರು ಹೆಚ್ಚಿನ ಸ್ನೇಹಿತರನ್ನು ಹೊಂದಿರುವರು ಮತ್ತು ತುಂಬ ಮನೋರಂಜನೆ ಇಷ್ಟಪಡುವ ವ್ಯಕ್ತಿಗಳು. ಆದರೆ ಸಂಬಂಧದ ವಿಚಾರಕ್ಕೆ ಬಂದರೆ ಆಗ ಅವರು ಡೋಲಾಯನ ಮತ್ತು ಒತ್ತಡವನ್ನು ಸರಿಯಾಗಿ ನಿಭಾಯಿಸಲು ಸಾಧ್ಯವಿಲ್ಲದೆ ಇವರು ವ್ಯಕ್ತಿಗಳಾಗ್ತಾರೆ. ದೀರ್ಘಕಾಲ ಒಂದೇ ವಿಚಾರದಿಂದ ಇವರಿಗೆ ತುಂಬ ಬೇಸರವಾಗುವುದು ಮತ್ತು ತಮ್ಮ ನಿರ್ಧಾರದ ತಪ್ಪಾಗದರೆ ಏನಾಗುವುದೋ ಎನ್ನುವ ಚಿಂತೆಯಲ್ಲಿ ತಮ್ಮನ್ನು ತಾವೇ ಹಿಂಸಿಸಿಕೊಳ್ಳುವರು. ಮೀನರಾಶಿಯವರು ಕೂಡ ತುಂಬ ಕ್ರಿಯಾತ್ಮಕ ಹಾಗೂ ಕಲಾತ್ಮಕ ವ್ಯಕ್ತಿಗಳಾಗಿರು. ಇವರು ಜಗತ್ತನ್ನು ತಮ್ಮದೇ ದೃಷ್ಟಿಕೋನದಿಂದ ನೋಡುವರು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಫೈನಲಿ thanks for watching.